ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಮನವ ಗಟ್ಟಿ ಮಾಡಿ ಅವನ ಪಟ್ಟಾಗಿಡೀರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಪೂಜೆಗಾಗಿ ಹೂವು ಬೇಡ, ದೀಪ ನೈವೇದ್ಯ ಬೇಡ. ಪೂಜೆಗಾಗಿ ಹೂವು ಬೇಡ, ದೀಪ ನೈವೇದ್ಯ ಬೇಡ. ಎಷ್ಟು ಭಕ್ತಿ ಕೊಟ್ಟು ಅವನ ಗುಟ್ಟಾಗಿ ಪಡೆಯಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಮಳೆಯು ಬೆಳೆಯು ಹರಿವ ನದಿಯು ಉರಿವ ಸೂರ್ಯ ಬೀಸೋ ಗಾಳಿ. ಮಳೆಯು ಬೆಳೆಯು ಹರಿವ ನದಿಯು ಉರಿವ ಸೂರ್ಯ ಬೀಸೋ ಗಾಳಿ. ಧರ್ಮ ನೀಡೋ ರಕ್ಷಕನಿಗೆ ಕೊಡುವುದೆನಿದೇಳಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಶ್ರದ್ಧೆ ಭಕ್ತಿ ನಮ್ಮ ಸರಕು ಕೊಟ್ಟ ದೇವರಿಗಿಷ್ಟು ಸಾಕು. ಶ್ರದ್ಧೆ ಭಕ್ತಿ ನಮ್ಮ ಸರಕು ಕೊಟ್ಟ ದೇವರಿಗಿಷ್ಟು ಸಾಕು. ಇಷ್ಟು ಕೊಟ್ಟು ಅಷ್ಟು ಪಡೆದು ಕಷ್ಟ ನೀಗಿಕೊಳ್ಳಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಪಾಪ ಪುಣ್ಯ ನಮ್ಮ ವೃತ್ತಿ ತಕ್ಕ ಫಲವು ಕಟಿಟ ಬುತ್ತಿ. ಪಾಪ ಪುಣ್ಯ ನಮ್ಮ ವೃತ್ತಿ ತಕ್ಕ ಫಲವು ಕಟಿಟ ಬುತ್ತಿ. ನಮ್ಮಗಳಿಗೆ ಗಂಟು ನಮಗೆ ತಿಳಿದು ಬಾಳು ನಡೆಸಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಚಿತ್ತವೃತ್ತಿ ನಿಲುವು ಮಾಡಿ ಆತ್ಮನಿಗೆ ಮನವ ನೀಡಿ. ಚಿತ್ತವೃತ್ತಿ ನಿಲುವು ಮಾಡಿ ಆತ್ಮನಿಗೆ ಮನವ ನೀಡಿ. ಸ್ಪಷ್ಟವಾಗಿ ಅವನ ನೋಟ ಮೋಕ್ಷ ಪಡೆದುಕೊಳ್ಳಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಮನವ ಗಟ್ಟಿ ಮಾಡಿ ಅವನ ಪಟ್ಟಾಗಿಡೀರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ. ಹೃದಯದೊಳಗೆ ದೇವನಿರುವ ಸತ್ಯ ತಿಳಿಯಿರೋ.